ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಕಸ ವಿಲೇವಾರಿ ಮರು ಟೆಂಡರ್ ಆಯ್ಕೆಗೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ.
ಈ ನೋಡಿಯಪ್ಪ, ಕ್ಲೀನ್ ಮಾಡಲಿಲ್ಲ ಅಂದ್ರೆ ಹೆಂಗೆ? ಹೈಕೋರ್ಟೇ ಹೋಗಿ ಇದನ್ನ ಮಾಡಿದೆ. ನಾನು ಅದನ್ನ ಚೆಕ್ ಮಾಡ್ತೀನಿ, ಏನಾಗಿದೆ ಅಂತ ಅಂದ್ಬಿಟ್ಟು ನಾನು ಚೆಕ್ ಮಾಡ್ತೀನಿ. ಆ, ನಾನು ಕೋರ್ಟ್ ಬಗ್ಗೆ ಕಾಮೆಂಟ್ ಮಾಡೋಕೆ ನಾನು ಹೋಗುದಿಲ್ಲ. ಟೆಂಡ್ರ್ ಮಾಡಲಿಲ್ಲ ಅಂತಂದ್ರೆ ಮೊದಲು ಎಂಬತ್ತೊಂಬತ್ತು ಟೆಂಡ್ರ್ ಅಂತ ಆಗಿ ಒಂದು ಗ್ರೂಪ್ ಎಲ್ಲ ಸೇರ್ಕೊಂಡು ಅವರು ಕಾರ್ಟೇರ್ ಮಾಡಿಕೊಂಡು ಮಾಡಿದ್ರು. ಇವತ್ತು ಕೂಡ ನಮ್ಮನ್ನ ತಪ್ಪಿಸ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಇದೊಂದು ದೊಡ್ಡ ಮಾಫಿಯಾ ಮಾಫಿಯಾ ಬಹುಶಃ ಕೋರ್ಟ್ಗೆ ಅರ್ಥ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ನಾವೆಲ್ಲ ಯಾವುದೇ ಕೆಲಸಕ್ಕೆ ಹೋದ್ರೂ ಕೂಡ ಕೋರ್ಟ್ಗೆ ಹೋಗಿ ಪಿ ಎಲ್ ಹಾಕಿಬಿಟ್ಟು ಸ್ಟೇ ಮಾಡ್ತಾ ಇದ್ದಾರೆ. ಈ ರೀತಿ ನಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತಂದ್ರೆ ಈ ಸರ್ಕಾರದಲ್ಲಿ ಈ ಎಲ್ಲರೂ ಕೂಡ ನಡೀದಿಲ್ಲ. ಎಲ್ಲರಿಗೂ ಕೂಡ ಯಾರ್ಯಾರು ಮಾಡ್ತಾ ಇದ್ದಾರೆ ಎಲ್ಲ ಕಿತ್ ಬಿಸಾಕಿ ಹೊಸ ಹೊಸಬ್ರಿಗೆ ಮಾಡೋಂಥ ಕೆಲಸ ನಾವು ಮಾಡ್ತೇವೆ. ಈ
ಸರ್, ಕಾಲ್ ಕಾಲ್ ತುಳಿತ ಪ್ರಕರಣದಲ್ಲಿ ಸಿಎಂ ಡಿಸಿಎಂ ಹೊಣೆ ಹೊರಬೇಕಂತ ಇವತ್ತು ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಮಾಡೋಣ, ಬರೋಣ, ಅವ್ರನ್ನೂ ಬರೋಣ, ಅವ್ರನ್ನೂ ಹೆಗಲ ಮೇಲೆ ಹಾಕೊಂಡು ಕುಂಡ್ರಿಸ್ಕೊಂಡು ಮೆರವಣಿಗೆ ಮಾಡೋಣ.